ಮೊಟ್ಟ ಮೊದಲನೇ ಬಾರಿಗೆ ನಾನು ಹಾಡಿನಿಂದ ಶುರು ಮಾಡ್ತಾ ಇದ್ದೀನಿ ಈ ದಿನದ ವಿಡಿಯೋನ. ಹಿಂಗ ಹಠ ಮಾಡಬ್ಯಾಡರಿ, ಹಬ್ಬದ ಮರುದಿನ ಬರ್ತೀನಿ. ಹಿಂಗ ಹಠ ಮಾಡಬ್ಯಾಡರಿ, ಹಬ್ಬದ ಮರುದಿನ ಬರ್ತೀನಿ. ಹೊಲದಿಂದ ಬಂದು ನಿನ್ನ ಮುಖ ನೋಡಿ ಬ್ಯಾಸರ ಕಳ್ಕೋತೀನಿ. ಎಷ್ಟೆಳಿದ್ರೂ ತಿಳಿಯವಲ್ದು ಮಂಡ ಹೆಣ್ಮಗಳದೀನಿ. ಸಿಟುಕ್ಕು ಮೂತಿ ಸರದಾರ ನೀ ನನ್ನ ಮುದ್ದು ಬಂಗಾರ, ಹೋಗಂತೇಳ ನೀ ಹಮ್ಮೀರ. ಅವ್ವ ಮಾಡಿದ ಚಕ್ಕಲಿ ಉಂಡಿ ಬರುವಾಗ ಕಟ್ಟಿಕೊಂಡು ತರ್ತೀನಿ. ನೀವು ಕಳಿಸಿಕೊಟ್ಟರೆ ಹಬ್ಬದ ಮರುದಿನ ಅಣ್ಣನ ಕರ್ಕೊಂಡು ಬರ್ತೀನಿ. ಹಿಂಗ ಹಠ ಮಾಡಬ್ಯಾಡರಿ, ಹಬ್ಬದ ಮರುದಿನ ಬರ್ತೀನಿ. ಸ್ನೇಹಿತರೆ, ಈ ದಿನದ ಒಂದು ವಿಶೇಷ ವಿಡಿಯೋ, ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ಯಾವ ರೀತಿ ತರಕಾರಿ ಉಪಯೋಗಿಸಿ ಊಟ ಮಾಡಿಸ್ಬೇಕು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ತೀರಾ ನಾವು ಬಿಸಿಬೇಳೆಭಾತು, ಪಲಾವ್ ಎಲ್ಲ ಮಾಡ್ತೀವಿ, ಅದಕ್ಕೆಲ್ಲ ಖಾರ ಉಪ್ಪು ಎಲ್ಲದನ್ನ ಹಾಕಿರ್ತೀವಿ. ಅದರಿಂದ ಮಕ್ಕಳು ತಿನ್ನಲಿಕ್ಕೆ ಬೇಜಾರು ಮಾಡ್ಕೊತಾರೆ. ಅದಕ್ಕೆ ನೋಡಿ, ನಾನು ಈ ದಿನ ಹೆಚ್ಚು ವಿಟಮಿನ್ಸ್ ಸಿಗುವಂತಹ ಆಹಾರವನ್ನು ಯಾವ ರೀತಿ ತಯಾರು ಮಾಡಬೇಕು, ಮಕ್ಕಳಿಗೋಸ್ಕರನೇ ಫುಡ್ ಇದು. ನೋಡಿ, ಈಗ ಎರಡರಿಂದ ಎರಡೇ ತೊಗೊಂಡಿದ್ದು ಬೀನ್ಸು, 2ರಿಂದ 3 ಚಿಕ್ಕದಿದ್ದರೆ ತೊಗೊಳ್ಳಿ, ಹಾಗೆ ಅರ್ಧ ಕ್ಯಾರೆಟ್ ತೊಗೊಳ್ಳಿ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡಲಿ. ಹಾಗೆ ಹಸಿ ಬಟಾಣಿ ಕಾಳಿತ್ತು, ಹಸಿ ಬಟಾಣಿ ಕಾಳನ್ನು ಉಪಯೋಗಿಸ್ತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನು ಹೆಸರುಬೇಳೆ ಉಪಯೋಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೆಸರುಬೇಳೆನ ವಾಶ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಗ್ಲಾಸ್ ನೀರಿಗೆ ಕಾಲು ಭಾಗದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ನೋಡಿ, ಅಕ್ಕಿನೂ ವಾಶ್ ಮಾಡ್ಕೊಂಬಂದೆ, ಹಾಗೆ ಹೆಸರುಬೇಳೆನೂ ನೆನೆ ಹಾಕ್ಕೊಂಡಿದ್ದೀನಿ. ವಾಶ್ ಮಾಡಿದಂಥ ಅಕ್ಕಿಯನ್ನು ನಾವೀಗ ಕುಕ್ಕರ್ ಬಳಸ್ತಾ ಇದ್ದೀವಿ. ಕುಕ್ಕರಲ್ಲೇ ಮಾಡಿದರೆ ಒಳ್ಳೆಯದು. ನೀವು ಕುಕ್ಕರೆಲ್ಲ ನಾವು ಹೊರಗಡೆನೇ ಮಾಡ್ತೀವಿ ಅಂದ್ರೂ ಅಡ್ಡಿ ಇಲ್ಲ. ಕುಕ್ಕರಲ್ಲಿ ಮಾಡಿದರೆ ತುಂಬ ಮೆತ್ತಗಾಗುತ್ತಲ್ವ, ಚೆನ್ನಾಗಿರುತ್ತೆ ಟೇಸ್ಟು. ನಾವು ಒಂದು ಸ್ವಲ್ಪ ದೊಡ್ಡವ್ರಿಗೂ ಅಂತಲೇ ಮಾಡಿದ್ವಿ, ಮತ್ತೆ ಸಪ್ರೇಟ್ ಏನು ಮಾಡೋದು ಇರೋರು 3 ಜನಕ್ಕೆಲ್ಲ ಅಂದ್ಕೊಂಡು. ನೋಡಿ, ಅಕ್ಕಿ ಹಾಕಿ ಆದಮೇಲೆ ಹೆಸರು ಬೇಳೆನ ವಾಶ್ ಮಾಡಿ ಹೆಸರು ಬೇಳೆನ ಮಿಕ್ಸ್ ಮಾಡ್ತಾಯಿದ್ದೀವಿ ಅಕ್ಕಿ ಜೊತೆ. ಪೊಂಗಲ್ ಅಲ್ಲ ಇದು, ಪೊಂಗಲ್ ಅಂತ ತಿಳಿಬೇಡಿ ದಯವಿಟ್ಟು. ಈಗ ನಾವೇನು ಕಟ್ ಮಾಡ್ಕೊಂಡಿದ್ದಲ್ಲ ತರಕಾರಿನ, ಅದನ್ನು ನೋಡಿ ಅದ್ರ ಜೊತೆಗೆ ನಾವು ಈಗ ಬಳಸ್ತಾ ಇದ್ದೀವಿ. ಓಕೆ, ಈಗ ನಾನೀಗ ಇದಕ್ಕೆ ಸಣ್ಣ ಸಿಂಗಲ್ ಇದೇ ಗ್ಲಾಸಿಂದ ನಾನು 2 ಲೋಟ ತೊಗೊಂಡಿರೋದ್ರಿಂದ ಇದರಿಂದ ನಾನು 7 ಲೋಟ ನೀರು ಹಾಕ್ತಾಯಿದ್ದೀನಿ. ನೀವು ಒಂದು ಗ್ಲಾಸ್ ಅಕ್ಕಿಗೆ 3 ಲೋಟ ನೀರು ಹಾಕಬೇಕಾಗತ್ತೆ. ಮೇಲೆ ಒಂದು ಸ್ವಲ್ಪ ಹಾಕಿ, ಯಾಕಂದರೆ ಮೆತ್ತಗಾಗಬೇಕಲ್ವ ಅದು, ಅದಕ್ಕೋಸ್ಕರ. ಈಗ ನೋಡಿ, ನೀರು ಹಾಕಾದ್ಮೇಲೆ ಸ್ವಲ್ಪ ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಈಗ ಕುಕ್ಕರ್ಗೆ ಎಲ್ಲ ಪದಾರ್ಥನ ಹಾಕಿ ಹಾಕಿದೆ.
ಅದನ್ನು ಮುಚ್ಚಳ ಮುಚ್ಚಿ 3 ವಿಷಲ್ಲ ಕೂಗಿಸ್ಬಿಡೋಣ. ಓಕೆ, ನೋಡಿ ಈಗ 3 ವಿಷಲ್ ಆಗಿದೆ. ಈಗ ಫಸ್ಟು ಸ್ಟವ್ ಹಚ್ಚಿ ಒಲೆ ಮೇಲೆ ಇಡೋಣ. 3 ವಿಷಲ್ ಆಗಿಲ್ಲ ಇನ್ನೂ, ಸಾರಿ. 3 ವಿಷಲ್ಗೆ ಸಾಕಷ್ಟು ಚೆನ್ನಾಗಿ ಮೆತ್ತು ಬೆಂದುಬಿಡುತ್ತೆ. ಈಗ ನೋಡಿ 3 ವಿಷಲ್ ಆಗಿದೆ. ನಾನೀಗ ಸ್ವಲ್ಪ ಅದನ್ನು ಒಂದು ಬೇಸನ್ ತೊಗೊತೀನಿ, ಒಂದು ಬೌಲಿ ತಕ್ಕೊಂಡು ಪಾಪುಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ಉಪಯೋಗಿಸಿ ನಿಮ್ಗೆ ಯಾವ ರೀತಿ ಮಾಡೋದು ಪಾಪು ಕೊಡೋದಾದರೆ ಅಂತಲೇ ತೋರಿಸ್ತಾ ಇದ್ದೀನಿ. ಇದು ಅನ್ನ ಜಾಸ್ತಿ ಆಯಿತು, ನಿಮ್ಮ ಪಾಪು ಎಷ್ಟು ತಿನ್ನುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ, ಅಷ್ಟನ್ನು ಮಾಡಿ ನೋಡಿ. ಇದನ್ನ ಫಸ್ಟು ಮ್ಯಾಶ್ ಮಾಡ್ಕೊಂಬಿಡೋಣ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮ್ಯಾಶ್ ಆಗಬೇಕದು. ತರಕಾರಿನೇ ಮ್ಯಾಶ್ ಆಗಿಬಿಡ್ತೈತಲ್ಲ ಅದರೊಳಗೆ, ಅವಾಗ ಅದ್ರ ಬಾಯಿಗೂ ಸಿಗೋದಿಲ್ಲ ಮಗುಗೆ, ಆವಾಗ ಸುಮ್ಮನೆ ಊಟ ಮಾಡ್ತತಿ ಪಾಪುನು. ಓಕೆ, ಈಗ ಮ್ಯಾಶ್ ಆದಮೇಲೆ ಒಂದು 4 ಕಾಳು ನೀವು ಮೆಣಸಿನಕಾಳನ್ನ ಉಪಯೋಗಿಸ್ಬೇಕಾಗತ್ತೆ. 4 ಕಾಳು ಮೆಣಸಿನಕಾಳನ್ನ ಉಪಯೋಗಿಸಿ ಅದನ್ನ ಚೆನ್ನಾಗಿ ಕುಡ್ಕೊಂಬಿಡಿ. ಈಗ ತುಪ್ಪ ಬಳಸಿ, ಒಂದೆರಡು ಸ್ಪೂನು ತುಪ್ಪ. ಹೇಗಿದ್ರು ಪಾಪುಗೆ ಅಂತಂದೇಳಿ ಮಗು ಇತ್ತು ಅಂತಂದರೆ ತುಪ್ಪ ಬೇಕೇ ಬೇಕಾಗುತ್ತಲ್ವ, ತುಪ್ಪ ಹಾಕಿ ಪಾಪುಗೆ ಊಟ ಮಾಡಿಸೋದಲ್ವ ಎಲ್ಲರೂ. ಅದಕ್ಕೋಸ್ಕರ ಒಂದೆರಡು ಸ್ಪೂನ್ ಆದರೂ ತುಪ್ಪ ಹಾಕಿ. ಈಗ ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಕಾಳು ಸಾಸಿವೆ, ಒಂದೆರಡು ಕಾಳು ಜೀರಿಗೆನ ಚಟಪಟ ಅನ್ನಲಿ ಅದು. ನೋಡಿ ಈಗ ಜೀರಿಗೆ ಮತ್ತು ಸಾಸಿವೆ ಹಾಕ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಚಟಪಟ ಅನ್ನಲಿ. ಚಟಪಟ ಅಂದ ತಕ್ಷಣವೇ ನಾವೇನು ಮಾಡಬೇಕಪ್ಪ ಅಂತಂದರೆ ಮೆಣಸಿನ್ಕಾಳು ಏನು ಕುಟ್ಟಿ ಪುಡಿ ಮಾಡ್ಕೊಂಡಿರ್ತಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ನಾವು 4 ಕಾಳು ಹಾಕಿದ್ದೀನಿ ನೋಡಿ, ನೀವು 2 ಕಾಳು ಹಾಕಿದ್ರೂ ಪರವಾಗಿಲ್ಲ. ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ, ಕಲರ್ಗೋಸ್ಕರ ಇದು ಅರಿಶಿನ. ಸ್ವಲ್ಪ ಕಲರ್ಫುಲ್ ಹಾಕಿದರೆ ಇಷ್ಟಪಟ್ಟು ತಿಂತಾರಲ್ಲ ಮಕ್ಕಳು, ಅದಕ್ಕೋಸ್ಕರ. ಈಗ ಅದು ಒಂದು ಅರ್ಧ ಗ್ಲಾಸ್ ಮತ್ತೆ ನೀರು ಬಳಸಿದ್ದೀನಿ ನಾನು. ಇನ್ನು ಸ್ವಲ್ಪ ಮೆತ್ತಗಾಗಿ ಅದು ಅನ್ನ ಎಲ್ಲ ಮಿಕ್ಸ್ ಆಗಬೇಕು ಆ ತುಪ್ಪದ ಒಗ್ಗರಣೆ ಜೊತೆಗೆ. ಅದು ಸ್ವಲ್ಪ ಪಳಪಳ ಅಂತ ಕುದಿಲಿ ನೀರು. ಹಾಗೆ ಹಸಿ ನೀರು ತನಕ ಹಾಕೋಕ್ಕೋಗ್ಬೇಡಿ. ಅಲ್ಲ, ತಣ್ಣ ನೀರು ಇತ್ತು ಅಂತಂದರೆ ಅದ್ರ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಕಾಯಿಲಿ ಅದು ನೀರು. ಈಗ ನೋಡಿ ಅದು ಕುದೀತಾ ಇದೆ, ನಿಮಗೆ ಕಾಣಿಸ್ತಾ ಇತ್ತು.
ಓಕೆ, ಈಗ ನಾವು ಮಾಡಿರ್ತಕ್ಕಂಥ ತೆಗೆದಿರ್ತೀವಲ್ಲ ಅನ್ನನ ಪಾಪುಗೋಸ್ಕರ ಅಂತ, ಈಗ ಅದನ್ನು ಮಿಕ್ಸ್ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಟ್ಟು ಮ್ಯಾಶ್ ಮಾಡಿಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ಆಯ್ತು ಈಗ ಅದು. ಓಕೆನಾ? ನೋಡಿ ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ? ಪಾಪುಗಾದ್ರೂ ಇಷ್ಟ ಆಗುತ್ತೆ ಅದು. ನೋಡಿ, ಈ ರೀತಿ ಸ್ವಲ್ಪ ಪೊಂಗಲ್ ಮಾಡ್ತೀವಲ್ಲ ನಾವು, ಆ ಒಂದು ಹದಕ್ಕೆ ಬಂದರೆ ಸಾಕು. ತೀರ ಲಿಕ್ವಿಡ್ ಥರನೂ ಮಾಡಬೇಡಿ, ತೀರ ಗಟ್ಟಿನೂ ಮಾಡಬೇಡಿ. ಪಾಪು ಎಷ್ಟು ಊಟ ಮಾಡುತ್ತೆ ಅಷ್ಟೇ ಮಾಡ್ಕೊಳ್ಳಿ ನೀವು. ಯಾಕಂದರೆ ನಾನು ವೀಡಿಯೋದಲ್ಲಿ ತೋರಿಸ್ಬೇಕಂತ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ಸರ್ವ್ಗೆ ರೆಡಿಯಾದಂತಹ ಮಗುವಿಗೆ ತಯಾರಿಸ್ತಕ್ಕಂಥ ಫುಡ್ ಇದು, ತರಕಾರಿ ಮಿಕ್ಸ್ ಮಾಡಿರೋದು. ನೋಡಿ, ಇದು ಇಷ್ಟವಾಗುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆ. ಎಲ್ಲರಿಗೂ ನಮಸ್ಕಾರಗಳು.